ಮಂಗಳೂರು ದಕ್ಷಿಣ ಕಾಂಗ್ರೆಸ್ ಐವತ್ತೈದನೇ ಅತ್ತಾವರ ವಾರ್ಡ್ ಸಮಿತಿ ವತಿಯಿಂದ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ನವಾಜ್ ಜೆಪ್ಪು ಇವರ ನೇತೃತ್ವದಲ್ಲಿ ಶ್ರೀ ರಾಹುಲ್ ಗಾಂಧಿಯವರ ಜನ್ಮದಿನವನ್ನ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮಹಾಕಾಳಿ ಪಡ್ಪು ಇದರ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ, ಬ್ಯಾಗ್, ಕೊಡೆ ವಿತರಿಸಿ ಸಿಹಿ ತಿಂಡಿ ಹಂಚಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಂದಂತ ಅತಿಥಿಗಳನ್ನ ದಕ್ಷಿಣ ಬ್ಲಾಕ್ ಯುವ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷೆ ಶ್ರುತಿ ಪ್ರವೀಣ್ ಸ್ವಾಗತಿಸಿದರು.
ಅತ್ತಾವರ ವಾರ್ಡ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ಜಯಂತ್ ಪೂಜಾರಿ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಅತ್ಯಂತ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮ ಈ ಶಾಲೆಯ ಮುಖ್ಯ ಶಿಕ್ಷಕಿಯಾದಂತಹ ಜ್ಯೋತಿ ಕೆ ಅವರು ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರು ಸಹಕರಿಸಿದ್ದಕ್ಕೆ ಅವರಿಗೆ ಧನ್ಯವಾದವನ್ನ ಸಮರ್ಪಿಸುತ್ತಾ ಅಂತೆಯೇ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ನಂತರ ಮಾತನಾಡಿದ ಮಾಜಿ ಕಾರ್ಪೊರೇಟರ್ ಪ್ರವೀಣ್ ಚಂದ್ರ ಆಳ್ವ ಕಾರ್ಯಕ್ರಮದ ಸದುದ್ದೇಶದ ಬಗ್ಗೆ ಸಭೆಗೆ ಮಾಹಿತಿ ಇತ್ತರು.
ಇವತ್ತು education is a very powerful weapon to change the society ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದ್ರೆ, ಶಿಕ್ಷಣ ಇಡೀ ಸಮಾಜವನ್ನೇ ಬದಲು ಮಾಡ್ಬೋದು. ನಿಮ್ಗೆ ಗೊತ್ತಿರ್ಬೋದು, ಮೊದಲೆಲ್ಲ ಒಂದು ಡಿಗ್ರಿ, ಒಂದು ಊರಲ್ಲಿ ಒಂದು ಡಿಗ್ರಿ ಮಾಡಿದವರು ಒಂದು ನಾಲ್ಕೈದು ಮಂದಿ ಇದ್ರು. ಈಗ ಹಾಗೆಲ್ಲ ನಾವು ಗ್ಲೋಬಲಿ ಭಾರತ ದೇಶವನ್ನು ಎಲ್ಲರೂ ನೋಡುವಂತಾಗಿದೆ. ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಶಿಕ್ಷಣಕ್ಕೆ ಯಾವಾಗಲೂ ಆಸ್ತಿ ಸಂಪತ್ತು ಎಲ್ಲ ಅದನ್ನು ಚಿನ್ನ ಬಂಗಾರ ಭೂಮಿ ಎಲ್ಲ ಹೋಗ್ಬೋದು, ಆದ್ರೆ ಶಿಕ್ಷಣ ಹಾಗೆಲ್ಲ, ಶಿಕ್ಷಣ ಉಳಿಯುತ್ತೆ. ಶಿಕ್ಷಣದಿಂದ ಸಮಾಜ ಬದಲಾವಣೆ ಆಗ್ತದೆ, ಒಂದು ಆರೋಗ್ಯಕರ ಸಮಾಜ ನಿರ್ಮಾಣ ಆಗ್ತದೆ. ಆದ್ರಿಂದ ನಾನು ನಿಜವಾಗ್ಲೂ ಅಭಿನಂದನೆ ಸಲ್ಲಿಸಬೇಕು. ನಾವು ಟೂರ್ನ ಕ್ರಿಕೆಟ್ ಟೂರ್ನಮೆಂಟ್ ಅದು ಇದು ಮಾಡೋದಕ್ಕಿಂತ ನಾವು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡೋದು ಅತ್ಯಗತ್ಯ. ಅದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂದ್ರೆ ಅತ್ತಾವರ ವಾರ್ಡಿನ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು.
ಇದೇ ಸಂದರ್ಭ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಟಿಕೆ ಸುಧೀರ್ ಕಾರ್ಯಕ್ರಮಕ್ಕೆ ಶುಭಗೈದರು.
ಒಂದು ಎರಡು ಸೇರಿದ್ರೆ ಎರಡು, ಎರಡು ಸಾವಿರದ ಮೂರು ಇಲ್ಲಿಂದ ಮಕ್ಕಳನ್ನು ಜಿಲ್ಲಾ ಕಾಂಗ್ರೆಸ್ ನಮ್ಮ ಜೆ ಎಸ್ ಎನ್ ಬಿಲ್ಡಿಂಗಲ್ಲಿ ಇತ್ತಾಗ ಮಕ್ಕಳನ್ನು ಬಸ್ಸಲ್ಲಿ ಕರ್ಕೊಂಡು ಹೋಗಿ ಆ ಸಮಯದಲ್ಲಿ ನಾವು ಜೆ ಎಸ್ ಎನ್ ಬಿಲ್ಡಿಂಗ್ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಾವು ಮಕ್ಕಳಿಗೆ ಪುಸ್ತಕ ವಿತರಣೆಯನ್ನು ಮಾಡಿದ್ದೆವು. ಆ ಕಾರ್ಯಕ್ರಮವನ್ನು ದಿವಂಗತ ಜಗನ್ನಾಥ್ ಶೆಟ್ಟಿಯವರೇ ವಹಿಸಿದ್ದರು. ಆನಂತರ ನಾವು ಇದೇ ಶಾಲೆಯಲ್ಲಿ ಅದನ್ನು ಕಂಟಿನ್ಯೂ ಮಾಡುತ್ತಾ ಬಂದೆವು. ಸೊ ಅದಲ್ಲದೆ ಇವತ್ತು ನಮಗೆ ನಮ್ಮ ಪಕ್ಷದ ವರಿಷ್ಠ ನಾಯಕರಾದ ರಾಹುಲ್ ಗಾಂಧಿಯವರ ಜನ್ಮ ದಿನಾಚರಣೆ. ಆ ಒಂದು ಪ್ರಯುಕ್ತ ಇಂದು ನಮ್ಮ ಅತ್ತಾವರ ವಾರ್ಡ್ ಇದರ ಅಧ್ಯಕ್ಷರು ಜಯಂತ್ ಪೂಜಾರಿ ಅವರ ನೇತೃತ್ವದಲ್ಲಿ, ಅದೇ ರೀತಿ ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಜವಾಬ್ದಾರಿ ವಹಿಸಿಕೊಟ್ಟ ಸನ್ಮಾನ್ಯ ಮೊಹಮ್ಮದ್ ನವಾಜ್ ಅವರನ್ನು ನಾನು ಈ ಸಮಯದಲ್ಲಿ ನಾನು ಅಭಿನಂದಿಸಿದ್ದೇನೆ. ಯಾಕೆಂದರೆ ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ಬಡವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ದೀನದಲಿತರ ಪರವಾಗಿ ಬಹಳಷ್ಟು ಹೋರಾಡುತ್ತಾ ಬಂದವರು. ಅದೇ ರೀತಿ ತಮಗೆಲ್ಲ ಗೊತ್ತಿರುವಂತೆ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ ಜಮ್ಮು ಕಾಶ್ಮೀರದವರೆಗೆ ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ಭಾರತ್ ಜೋಡೋ ಕಾರ್ಯಕ್ರಮ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ದೇಶದ ಜನತೆಯ ಒಂದು ಹೃದಯವನ್ನು ಗೆದ್ದಿದ್ದವರು. ಆದ್ದರಿಂದ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸುವಂಥ ಭಾಗ್ಯ ಇವತ್ತು ನಮಗೆ ನಿಮಗೆಲ್ಲರಿಗೂ ಕೂಡ ಒದಗಿಸಿಕೊಟ್ಟವರು ನಮ್ಮ ಅತ್ತಾವರ ಕಾಂಗ್ರೆಸ್, ವಿಶೇಷವಾಗಿ ನವಾಜ್ ಅವರಿಗೆ ನಾನು ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾನು ಅವರನ್ನು ಅಭಿನಂದಿಸಿದ್ದೇನೆ.
ನಂತರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಂಗಳೂರು ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಜೆ ಅಬ್ದುಲ್ ಸಲೀಂ, ಹಲವಾರು ವರ್ಷಗಳಿಂದ ಈ ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನು ರಾಹುಲ್ ಗಾಂಧಿಯವರ ಜನ್ಮದಿನದಂದು ಆಚರಿಸುತ್ತಾ ಬರುತ್ತಿದ್ದೇವೆ. ಇನ್ನು ಮುಂದೆಯೂ ಕೂಡ ಇಂಥ ಕಾರ್ಯಕ್ರಮವನ್ನು ಮುಂದುವರಿಸುತ್ತೇವೆ ಎಂದು ಹೇಳಿದರು. ಸಹಕರಿಸಿದ ಎಲ್ಲರಿಗೂ ಧನ್ಯವಾದವನ್ನಗೈದರು.
ಈ ಒಂದು ಕಾರ್ಯಕ್ರಮವನ್ನು ನವಾಜ್ರವರು ಮತ್ತು ನಮ್ಮ ಜಯಂತಣ್ಣನವರು ಆಯೋಜಿಸಿದ್ದಾರೆ ಅತ್ತವರ ವಾರ್ಡಿನ ಪರವಾಗಿ. ಯಾಕೆ ಅಂತ ಹೇಳಿದರೆ ರಾಹುಲ್ ಗಾಂಧಿಯವರ ಬರ್ತ್ಡೇ. ಏನು ರಾಹುಲ್ ಗಾಂಧಿಯವರ ಬಗ್ಗೆ ನೀವು ತಿಳ್ಕೊಂಡಿದ್ದೀರಿ? ರಾಹುಲ್ ಗಾಂಧಿಯವರು ರಾಷ್ಟ್ರ ನಾಯಕರಾಗಿದ್ದಾರೆ. ರಾಹುಲ್ ಗಾಂಧಿಯವರು ಭಾರತ ಜೋಡೋ ಅಂತ ಹೇಳುವಂಥ ಒಂದು ಕಾರ್ಯಕ್ರಮ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ನಡಿಗೆಯಲ್ಲಿ ನಡ್ಕೊಂಡೇ ಇಡೀ ರಾಷ್ಟ್ರವನ್ನು ಅವರು ದೇಶಕ್ಕಾಗಿ ಒಂದು ಇದನ್ನು ಮಾಡ್ತಾ ಹೋಗಿದ್ದಾರೆ. ಇದು ಕೇವಲ ನಡಿಗೆ ಅಂತ ಹೇಳಿದರೆ ಮುನ್ನೂರ ಐವತ್ತು ಕಿಲೋಮೀಟರ್ ನಡಿಗೆಯನ್ನು ಅವರು ಎಲ್ಲಿಂದ ಕನ್ಯಾಕುಮಾರಿಯಿಂದ ಮೇಲೆ ಕನ್ಯಾ ಇದರ ಇದರವರೆಗೆ ಕಾಶ್ಮೀರದವರೆಗೆ ಮಾಡ್ಕೊಂಡು ಹೋಗಿದ್ದಾರೆ. ಅದರಿಂದಾಗಿ ರಾಷ್ಟ್ರದ ಬಗ್ಗೆ ಅವರಿಗಿರುವ ಚೈತನ್ಯವನ್ನು ಅವರು ಅರ್ಪಣೆ ಮಾಡಿದ್ದಾರೆ. ಆದ ಕಾರಣ ನೀವು ನೋಡ್ಕೊಳ್ಬೇಕು ಅಂತ ಒಂದು ನಾಯಕರು ನಮ್ಮಲ್ಲಿದ್ದಾರೆ. ಇಡೀ ರಾಷ್ಟ್ರದಲ್ಲಿ ಆ ಒಂದು ವಿಚಾರವನ್ನು ನಾವು ರೆಡಿ ಪ್ರಪಂಚದಲ್ಲಿ ಕೂಡ ಅದೊಂದು ಏಕೈಕ ಒಂದು ಕಾರ್ಯಕ್ರಮ ಆಗಿದೆ. ಇವತ್ತಿಗೆ ಕೂಡ ಜನರು ಅದನ್ನು ಮೆಚ್ಚುತ್ತಾ ಇದ್ದಾರೆ.
ದಕ್ಷಿಣ ಬ್ಲಾಕ್ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಪೃಥ್ವಿರಾಜ್ ಎಂ ಪೂಜಾರಿ ಧನ್ಯವಾದ ಸಮರ್ಪಿಸಿದರು.
ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಕರೀಂ ಸರ್ ಇವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ವಾರ್ಡ್ನ ಅಧ್ಯಕ್ಷರಾದಂತಹ ಜಯಂತ್ ಪೂಜಾರಿ ಅವರು ಇದ್ದಾರೆ, ಅವರಿಗೂ ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದ ರೂವಾರಿಯಾಗಿರುವಂತಹ ನವಾಜ್ ಅವರು ಉಪಸ್ಥಿತರಾಗಿದ್ದಾರೆ, ಅವರಿಗೂ ಧನ್ಯವಾದ ನೀಡುತ್ತಿದ್ದೇನೆ.
ಕಾರ್ಯಕ್ರಮದಲ್ಲಿ ಅತ್ತಾವರ ವಾರ್ಡ್ ಸಮಿತಿ ಅಧ್ಯಕ್ಷ ಜಯಂತ್ ಪೂಜಾರಿ, ಮಾಜಿ ಕಾರ್ಪೊರೇಟರ್ ವಿಜಯಲಕ್ಷ್ಮಿ, ಶೈಲಜಾ ಟೀಕೆ, ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತ ಘಟಕದ ಉಪಾಧ್ಯಕ್ಷ ಹೈದರ್ ಅಲಿ, ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಒಬಿಸಿ ಸೆಲ್ ಕಾರ್ಯದರ್ಶಿ ಗೀತಾ ಪ್ರವೀಣ್, ತಾಲೂಕು ಗ್ಯಾರಂಟಿ ಸಮಿತಿಯ ಸದಸ್ಯೆ ವಿದ್ಯಾ ಬಾಬುಗುಡ್ಡೆ, ಜೆಪ್ಪು ಆರೋಗ್ಯ ಸಮಿತಿ ಸದಸ್ಯ ಐವನ್ ಡಿಸೋಜಾ, ಹರೀಶ್, ಕಾಂಗ್ರೆಸ್ ಮುಖಂಡರು, ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಜ್ಯೋತಿ, ಅಧ್ಯಾಪಕ ವೃಂದದವರು ಹಾಗೂ ವಿದ್ಯಾರ್ಥಿಗಳ ಪೋಷಕರು ಉಪಸ್ಥಿತರಿದ್ದರು.